ನಮೋ ಶಾರದಾ ನಮೋ ಶಾರದಾ ನಮೋ ಶಾರದಾ ಮಾತಾ, ವಿದ್ಯಾ ಬುದ್ಧಿ ಪ್ರದಾಯಿನಿ, ವೀಣಾ ಪುಸ್ತಕಧಾರಿಣಿ, ಭವಭಂಜನಿ ಮನೋರಂಜನಿ, ಭವಭಂಜನಿ ಮನೋರಂಜನಿ, ಶಾರದಾ ಮಾತಾ ಶಾರದಾ ಮಾತಾ, ನಮೋ ಶಾರದಾ ನಮೋ ಶಾರದಾ ನಮೋ ಶಾರದಾ ಮಾತಾ, ವಿದ್ಯಾ ಬುದ್ಧಿ ಪ್ರದಾಯಿನಿ, ಮಾ ವೀಣಾ ಪುಸ್ತಕಧಾರಿಣಿ, ಭವಭಂಜನಿ ಪುಸ್ತಕಧಾರಿಣಿ.
ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ದಾನಿಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಎಸ್ಡಿಎಂಸಿ ಸಹಯೋಗದಲ್ಲಿ ನೀರಿನ ಬಾಟಲ್, ನೋಟ್ ಪ್ಯಾಡ್, ಶಾಲಾ ಬ್ಯಾಗ್ ವಿತರಣೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ದಾನಿಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಮೆಕ್ಕೆಫೆ ಸಂಸ್ಥೆ ವತಿಯಿಂದ ಹಾಗೂ ವನಯಾತ್ರಿ ಸಮಾನ ವಯಸ್ಕರ ಬಳಗದ ಸಹಯೋಗದಲ್ಲಿ ದಾನಿಹಳ್ಳಿ ಶಾಲೆಯ ಹನ್ನೆರಡು ವಿದ್ಯಾರ್ಥಿಗಳಿಗೆ ನೀರಿನ ಬಾಟಲ್, ಶಾಲಾ ಬ್ಯಾಗ್ ಹಾಗೂ ನೋಟ್ ಪ್ಯಾಡ್ಗಳನ್ನು ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಶಿವಲಿಂಗಪ್ಪ ಹಾಗೂ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಮಪ್ಪ ಡಿರವರು ಶಾಲಾ ಮಕ್ಕಳಿಗೆ ವಿತರಿಸಿದರು. ವಿತರಣೆ ಮಾಡಿ ಮಾತನಾಡಿದ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಮಪ್ಪ, ಸರ್ಕಾರಿ ಶಾಲೆಯನ್ನು ಉಳಿಸುವುದು ಪೋಷಕರ ಕರ್ತವ್ಯ. ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಮಕ್ಕಳೇ ದೇವರು ಎಂದು ನಾನು ಭಾವಿಸಿದ್ದೇನೆ. ಪೋಷಕರು ಖಾಸಗಿ ಶಾಲೆಗಳಿಗೆ ತಮ್ಮ ಮಕ್ಕಳಿಗೆ ಕಳಿಸಿದರೆ ಸರ್ಕಾರಿ ಶಾಲೆಗೆ ಉಳಿಗಾಲವಿಲ್ಲ ಎಂದರು. ನೆರೆದಿದ್ದ ಶಾಲಾ ಮಕ್ಕಳ ಪೋಷಕರಿಗೆ ಕಿವಿ ಮಾತು ಹೇಳಿದರು ಹಾಗೂ ಖಾಸಗಿ ಶಾಲೆಗೆ ಹೋಲಿಸಿದರೆ ನಮ್ಮ ಸರ್ಕಾರಿ ಶಾಲೆ ಯಾವುದರಲ್ಲೂ ಕಮ್ಮಿ ಇಲ್ಲ ಎಂದು ತಿಳಿಸಿದರು. ನಂತರ ಎಸ್ಡಿಎಂಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರ ನಾಯಕ್ ಮಾತನಾಡಿ, ಸರ್ಕಾರಿ ಶಾಲೆ ಸಾರ್ವಜನಿಕರ ಸ್ವತ್ತು. ನಿಮ್ಮ ಊರಿನ ಶಾಲೆಗಳಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ದರೆ ಊರಿನ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧ್ಯಕ್ಷರಿಗೆ ಹೋಗಿ ಕೇಳಿ ಮಾಡಿಸಿಕೊಳ್ಳಿ. ಇದು ನಮ್ಮ ಹಕ್ಕು, ನಮಗೆ ಉತ್ತಮ ಶಿಕ್ಷಣ ಮುಖ್ಯ ಎಂದರು. ನಂತರ ನ್ಯಾಮತಿ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್ ಹಾಗೂ ನೌಕರರ ಸಂಘದ ಸದಸ್ಯರಾದ ತಿಮ್ಮಪ್ಪರವರು ಮಾತನಾಡಿದರು. ನಂತರ ಶಿಕ್ಷಕರು ಶಾಲೆಯ ಸಮಸ್ಯೆಗಳನ್ನು ಎಸ್ಡಿಎಂಸಿ ಅಧ್ಯಕ್ಷರಿಗೆ ತಿಳಿಸಿದರು ಹಾಗೂ ದಾನಿಹಳ್ಳಿಯಲ್ಲಿ ಸರ್ಕಾರಿ ಬಸ್ ಸಂಚಾರ ಇಲ್ಲದಿರುವುದರಿಂದ ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದು, ಇದನ್ನು ತಾಲೂಕಿನ ಶಾಸಕರಿಗೆ ಹೇಳಿ ಸರಿಪಡಿಸಬೇಕೆಂದು ವಿದ್ಯಾರ್ಥಿಗಳ ಪರವಾಗಿ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಮಪ್ಪನವರು ಮನವಿ ಮಾಡಿದರು. ಇದಕ್ಕೂ ಮುನ್ನ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸಿದರು. ನಂತರ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು.
ಈ ಸಂದರ್ಭದಲ್ಲಿ ದಾನಿಹಳ್ಳಿ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಮೋಹನ್, ಸಹ ಶಿಕ್ಷಕ ವೆಂಕಟೇಶ್ ನಾಯ್ಕ್, ಎಸ್ಡಿಎಂಸಿ ಕಾರ್ಯದರ್ಶಿ ಸತೀಶ್, ದಾನಿಹಳ್ಳಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ್, ದಾನಿಹಳ್ಳಿಯ ಎಸ್ಡಿಎಂಸಿ ಸದಸ್ಯರಾದ ಶ್ರೀನಿವಾಸ್, ಪುನೀತ್, ರಘು ಹಾಗೂ ಉಪಾಧ್ಯಕ್ಷೆ ಮಮತಾರವರು ಹಾಗೂ ಶಾಲಾ ಮಕ್ಕಳ ಪೋಷಕರು ಹಾಗೂ ಊರಿನ ಗ್ರಾಮಸ್ಥರು, ನೆಚ್ಚಿನ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳು ಹೊಸ ವರ್ಷದ ಶುಭಾಶಯವನ್ನು ಕೋರಿದರು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೆಸಿ ದಾನಿಹಳ್ಳಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನಮ್ದು ಏನಪ್ಪ ಉದ್ದೇಶ ಅಂದರೆ, ಒಂದು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಈ ಥರ ಕಾರ್ಯಕ್ರಮಗಳನ್ನ ಆಯ್ಕೆ ಆಯೋ ಆಯೋಜನೆ ಮಾಡ್ಕೊಂತನ ಪ್ರತಿ ಇನ್ನೂರ ಇಪ್ಪತ್ತೆಂಟು ಶಾಲೆಗಳಲ್ಲೂ ನಾವು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂತ ಬರ್ತಾಯಿದ್ವಿ. ಈಗ ಕೆ ಸಿ ದಾನಿಹಳ್ಳಿ ಶಾಲೆಯಲ್ಲಿ ಇವತ್ತು ವಿತರಣೆ, ಕಂಚಿನಾಳೊಂದು ಎರಡು ಶಾಲೆ ಸೇರಿ ಇವತ್ತು ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಮಕ್ಕಳಿಗೊಂದು ಬ್ಯಾಗ್ ವಿತರಣೆ ಮಾಡಿದ್ವಿ, ವಾಟರ್ ಬಾಟ್ಲೊಂದು ವಿತರಣೆ ಕಾರ್ಯಕ್ರಮ ಮಾಡಿದ್ವಿ. ಯಾಕಪ್ಪ ಅಂದರೆ ನಮ್ಮ ಉದ್ದೇಶ ಪ್ರೈವೇಟ್ ಶಾಲೆಗಳು ಏನದವಲ್ಲ ಅವಕ್ಕಿಂತ ಹೆಚ್ಚಿಂದ ಉತ್ತೇಜನ ಕೊಟ್ಟು ನಾವು ಸರ್ಕಾರಿ ಶಾಲೆಗಳು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕ ನಾವು ಈ ಥರ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂತ ನಮ್ಮ ತಾಲೂಕಿನಲ್ಲಿ ಇನ್ನೂರ ಇಪ್ಪತ್ತೆಂಟು ಶಾಲೆ, ಪ್ರತಿ ಶಾಲೆಗೆ ನಾವು ಇದೇ ಕಾರ್ಯಕ್ರಮಗಳು ಮಾಡ್ತಾಯಿರೋದು. ಅಲ್ಲಿ ಎಸ್ ಡಿ ಎಮ್ ಸಿ ಅವರು ಎಷ್ಟು ಬಲವರ್ಧನೆ ಮಾಡ್ತಾರೆ ಶಾಲೆಗಳನ್ನ, ಅದೇ ರೀತಿ ಸರ್ಕಾರದಿಂದ ಬೇಕಾದಷ್ಟು ಅನುದಾನಗಳು ಬರ್ತದವೆ. ಅದೇ ರೀತಿ ಸರ್ಕಾರದಿಂದ ಬರೋ ಅನುದಾನಗಳು ಈ ಒಂದು ಒಂದು ಭಾಗ ಆದರೆ, ನಾವು ವನಯಾತ್ರಿ ಸಮಾನ ಮನಸ್ಕರ ಬಳಗ ಒಂದು, ಹೊಸಟ್ ಸಂಸ್ಥೆ ಒಂದು, ರಬ್ಕೋ ಕಂಪ್ನಿ ಒಂದು ಸೈಕಲ್ ಕೊಡೋದು, ಆಮೇಲೆ ಉಪೇಂದ್ರ ಮೆಡಿಕಲ್ ಹಾಗೂ ಮಾರುತಿ ಮೆಡಿಕಲ್ ಇಂಥ ಮೆಕ್ ಕಂಪ್ನಿಗಳಿಂದ ನಾವು ಎಕ್ಸೈಜ್ ಮೆಕಬೆ ಎಕ್ಸೈಜಿಂದ ಕಂಪ್ನಿಯಿಂದ ಇವತ್ತು ಬಾಟ್ಲಿ ವಿತರಣೆ ಮಾಡಿದ್ವಿ, ಎಕ್ಸೈಜ್ ಮಾಡಿದ್ವಿ, ಇದು ಬ್ಯಾಗ್ ಮಾಡಿದ್ವಿ. ಈಗ ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮಗುಗೂ ನಮ್ಮ ತಾಲೂಕಿನಲ್ಲಿ ಓ ಹದಿನೆಂಟು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರು ಮಕ್ಕಳದಾವೆ. ಹದಿನೆಂಟು ಸಾವಿರದ ಏಳ್ನೂರು ಮಕ್ಕಳಿಗೂ ನಾಲ್ಕು ನೋಟ್ ಬುಕ್ನಂತೆ ಇನ್ನೂರು ಪೇಜಿಂದು ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈಗ ಅದನ್ನು ನೆಕ್ಸ್ಟ್ ನಾವು ಮಾಡ್ತಾಯಿದ್ವಿ. ಜೂನ್ ತಿಂಗಳಿಂದ ಅದನ್ನು ಉಪಯೋಗ ಜೂನ್ ತಿಂಗಳಿಂದ ಕೊಡ್ತಾಯಿದ್ವಿ. ಈಗ ಮೊನ್ನೆ ಎರಡು ಸಾವಿರ ಮತ್ತು ಬಾಟ್ಲು ಬಂದೈತಿ, ಈಗ ಬಾಟ್ಲು ಬ್ಯಾಗು ಅದನ್ನು ಈಗ ಸದ್ಯದಲ್ಲಿ ಮಾಡ್ತಾಯಿದ್ವಿ. ಇವತ್ತು ಹೊಸ ವರ್ಷ ಪ್ರಾರಂಭ ಮಾಡಬೇಕು, ಒಂದು ಸಣ್ಣ ಶಾಲೆಯಿಂದ ನಾವು ಪ್ರಾರಂಭ ಮಾಡಬೇಕು ಅಂತ ಆಯೋಜನೆ ಮಾಡ್ಕೊಂಡು ಈ ದಾನೋಳಿ ಕಾಲೋನಿ ಶಾಲೆಯಿಂದ ಪ್ರಾರಂಭ ನಾವು ಮಾಡಿದ್ವಿ. ಅದೇ ರೀತಿ ಎಸ್ ಡಿ ಎಮ್ ಸಿ ಅವರು ಎಷ್ಟು ನಮಗೆ ಸಾಥ್ ಕೊಡ್ತಾರೋ ಹಳ್ಳಿಗಳಲ್ಲಿ, ಎಸ್ ಡಿ ಎಮ್ ಸಿಯವರಿಗೆ ಅಲ್ಲಿರೋ ಪೋಷಕರು ಎಷ್ಟು ಸಾಥ್ ಕೊಡ್ತಾರೋ ಅದೇ ರೀತಿ ನಾವು ಎಲ್ಲ ಶಾಲೆಗಳನ್ನು ನಾವು ಈ ರೀತಿ ಒಂದು ಅಭಿವೃದ್ಧಿ ಮಾಡಿಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ತಾಲೂಕು ಕಮಿಟಿಯವರು ನಮ್ಮ ಜೊತೆಗೆ ಸಹಾಯಕರಾಗಿ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕರವರು, ಬನ್ನಿಕೋಡ್ ಸತೀಶ್ ಅವರು ನಮ್ಮ ತಾಲೂಕು ಕಾರ್ಯದರ್ಶಿಗಳು, ನಮ್ಮ ನ್ಯಾಮತಿ ಅಧ್ಯಕ್ಷ ರಾಜಶೇಖರಣ್ಣವರು, ಈ ಥರ ನಮ್ಮದೊಂದು ಹದಿಮೂರು ಜನದ ಟೀಮು. ಇವತ್ತು ಕೆಲವು ಹೆಣ್ಣು ಮಕ್ಕಳು ಬರಬೇಕಾಗಿತ್ತು. ಅವ್ರು ಏನಪ್ಪ ಅಂದರೆ ಹೊಸ ವರ್ಷ ಅಧ್ಯಕ್ಷರು ಇವತ್ತೊಂದು ದಿವಸ ನಮಗೆ ಬಿಡ್ರಿ ಗ್ಯಾಪ್ ಅಂದ್ರೆ ಆತು ಮೇಡಮ್ ಅವರೇ ನೀವು ಮಾಡಿರಿ ಅಂತೇಳಿ ಅವ್ರು ಇವತ್ತು ಮನೆಗಳು ಕೆಲಸ ಮಾಡ್ಕೊಂತಾರೆ.
ಹಾಗಾಗಿ ನಾವು ಇನ್ನೂರ ಇಪ್ಪತ್ತೆಂಟು ಶಾಲೆ ಪಣ ತೊಟ್ಟಿದ್ದೀವಿ. ಇವತ್ತು ಸರ್ಕಾರಿ ಶಾಲೆ ಬೆಳೀತು ಅಂದರೆ ನಮ್ಮ ದೇಶ ಒಂದು ಅಭಿವೃದ್ಧಿ ಮಾಡ್ಬೋದು ಒಂದೊಂದು ನಮ್ಮದು ಮನವಿ. ಒಟ್ಟು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಏನು ಶಿಕ್ಷಣದ ಒಂದು ವಂಚಿತರಾಗ್ತಾರೆ ವಂಚಿತರಾಗ್ತಾರೆ ಅಂದ್ರೆ ಆ ವಂಚಿತ ಆಗೋಕ್ಕೋಸ್ಕರ ನಾವು ಈ ಪಣ ತೊಟ್ಟು ವಂಚಿತ ಮಾಡಬಾರ್ದು. ಎಲ್ಲರಿಗೂ ಒಂದೇ ರೀತಿ ಶಿಕ್ಷಣ. ಈಗ ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಬರ್ತಾರೆ, ಎಲ್ಲರಿಗೂ ಕೋಟಿಗಿದ್ದನಿಗೆ ಒಂದೇ ಸಂವಿಧಾನ, ಭಿಕ್ಷೆ ಬೇಡನಿಗೆ ಒಂದೇ ಸಂವಿಧಾನ, ಜಮೀನು ಇಲ್ಲನಿಗೆ ಒಂದೇ ಸಂವಿಧಾನ, ಎಷ್ಟೇ ದುಡ್ಡಿದ್ರು ಅವನಿಗೆ ಒಂದೇ ಸಂವಿಧಾನ. ಆ ಸಂವಿಧಾನ ಪಾಲಿಸಿಯಾಗಿ ನಾವು ಇವತ್ತೆಲ್ಲರಿಗೂ ಎಜುಕೇಷನ್ ವಂಚಿತರು ಆಗಬಾರ್ದು ಮಕ್ಕಳು ಅಂತ ಹೇಳಿ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು.